ಸ್ವಾಗತ. ರಾಜ್ಯದಲ್ಲಿ ಸಂಪೂರ್ಣ ಮದ್ಯ ನಿಷೇಧ ಮಾಡುವಂತೆ ಆಗ್ರಹ ಮಾಡಲಾಗ್ತಾ ಇದ್ದು, ಬೆಂಗಳೂರಲ್ಲಿ ಇವತ್ತು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿದೆ. ಪಾದಯಾತ್ರೆಯಲ್ಲಿ ಬೆಂಗಳೂರಿಗೆ ಮಹಿಳೆಯರು ಆಗಮಿಸಿದ್ದು, 11 ದಿನಗಳಿಂದ ಪಾದಯಾತ್ರೆಯಲ್ಲಿ ಸ್ತ್ರೀಯರು ಸೇರಿದ್ದಾರೆ. ಜನವರಿ 19ರಂದು ಚಿತ್ರದುರ್ಗದಿಂದ ಪಾದಯಾತ್ರೆ ಹೊರಡಲಾಗಿತ್ತು. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿರುವಂತಹ ಮಹಿಳೆಯರು ಮಲ್ಲೇಶ್ವರಂನ ಮೈದಾನದಲ್ಲಿ ಈಗ ವಾಸ್ತವ್ಯ ಹೂಡಿದ್ದಾರೆ. ಇನ್ನು ಮಹಿಳೆಯರು ಗಾಂಧೀಜಿ ಹುತಾತ್ಮ ದಿನದಂದೇ ಮದ್ಯ ನಿಷೇಧ ಅಭಿಯಾನವನ್ನ ಹಮ್ಮಿಕೊಂಡಿದ್ದು, ಮಲ್ಲೇಶ್ವರಂ ಮೈದಾನದಿಂದ ವಿಧಾನಸೌಧದವರೆಗೆ ರ್ಯಾಲಿ ನಡೆಸಲಾಗುತ್ತೆ. ಬೆಳಗ್ಗೆ 11 ಗಂಟೆಗೆ ವಿಧಾನಸೌಧ ಮುತ್ತಿಗೆ ಹಾಕೋದಕ್ಕೂ ಕೂಡ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಇನ್ನು ಸಮಾಜದ ಸ್ವಾಸ್ಥ್ಯ ಕಾಪಾಡೋದಕ್ಕೆ ಮದ್ಯ ನಿಷೇಧಿಸೋದಕ್ಕೆ ಒತ್ತಾಯ ಮಾಡಲಾಗಿದ್ದು, ಅಭಿಯಾನದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಭಾಗಿಯಾಗುವಂತಹ ಸಾಧ್ಯತೆ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಈಗ ನಮ್ಮ ಜೊತೆಗೆ ಅಲ್ಲಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಈಗ ಸಂಪೂರ್ಣ ಮದ್ಯ ನಿಷೇಧ ಆಗಬೇಕು ರಾಜ್ಯದಲ್ಲಿ ಅಂತ ಆಗ್ರಹ ಮಾಡಿ ಇವತ್ತು ಬೃಹತ್ ಪ್ರತಿಭಟನಾ ರ್ಯಾಲಿ ನಡೀತಾ ಇದೆ. ಯಾವ ರೀತಿ ಸಿದ್ಧತೆ ನಡೆದಿದೆ, ಇದಕ್ಕೆ ಸುಮಾರು ಎಷ್ಟು ಜನ ಮಹಿಳೆಯರು ಸೇರಿದ್ದಾರೆ, ಏನ್ ಹೇಳ್ತಾರೆ ಮಹಿಳೆಯರು ಈ ಬಗ್ಗೆ?
ಅದು ಸುಕನ್ಯಾ, ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಮದ್ಯ ನಿಷೇಧ ಆಗಬೇಕು, ಮದ್ಯ ನಿಷೇಧ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅಂದ್ರೆ ಕಳೆದ ಜನವರಿ 19ನೇ ತಾರೀಕಂದು ಚಿತ್ರದುರ್ಗದಿಂದ ಹೊರಟಂತ ಈ ಒಂದು ಪಾದಯಾತ್ರೆ ಇವತ್ತು ಅಂದ್ರೆ ನಿನ್ನೆ ರಾತ್ರಿ ಈ ಒಂದು ಪಾದಯಾತ್ರೆ ಬೆಂಗಳೂರಿನ ತಲುಪಿತ್ತು. ಇವತ್ತು ಬೆಳಗ್ಗೆ ಅಂದ್ರೆ 11 ಗಂಟೆ ಸುಮಾರಿಗೆ ವಿಧಾನಸೌಧವನ್ನು ಮುತ್ತಿಗೆ ಹಾಕ್ತಿವಿ, ಮುಖ್ಯಮಂತ್ರಿಗಳು ನಮ್ಮ ಭರವಸೆಯನ್ನ ಈಡೇರಿಸಬೇಕು ಅಂತ ನಿನ್ನೆ ರಾತ್ರಿನೇ ಕೂಡ ನಾವು ಅವರಿಗೆ ಒಂದು ಮನವಿ ಪತ್ರವನ್ನು ಕೂಡ ಕಳಿಸ್ಕೊಟ್ಟಿದ್ವಿ. ಮುಖ್ಯಮಂತ್ರಿಗಳಿಗೆ ಇಲ್ಲಿ ಆಗಮಿಸಬೇಕು, ಆಗಮಿಸಿ ನಾವೇನೊಂದು ಬೇಡಿಕೆ ಇಟ್ಟಿದ್ವಿ, ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಮದ್ಯ ನಿಷೇಧ ಆಗಬೇಕು ಅಂತ ಆ ಬೇಡಿಕೆಯನ್ನ ಈಡೇರಿಸ್ತೀನಿ ಅನ್ನೋ ಒಂದು ಭರವಸೆ ನೀಡಬೇಕು. ಭರವಸೆ ನೀಡದೇ ಇದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಂದ ಕದ್ಲೋಡೋದಿಲ್ಲ. 11 ಗಂಟೆಗೆ ಅಂದ್ರೆ ಈ ಒಂದು ಮಹಿಳೆಯರೇನು ಸಾವಿರಾರು ಸಂಖ್ಯೆಯಲ್ಲಿ ಉತ್ತರ ಕರ್ನಾಟಕದಿಂದ ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದ ಇಲ್ಲಿಗೆ ಒಂದು ಮಹಿಳೆಯರು ಆಗಮಿಸಿದ್ದಾರೆ. ಇವರು ಎಲ್ಲರೂ ಕೂಡ ಅಂದ್ರೆ 11 ಗಂಟೆ ಹೊತ್ತಿಗೆ ಒಂದು ಆನಂದರಾವ್ ಸರ್ಕಲ್ ನ ಮುಖಾಂತರವಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಿವಿ. ಇವತ್ತು ಸಚಿವ ಸಂಪುಟ ಬೇರೆ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ನಾವು ಮತ್ತೆ ನಮ್ಮ ಊರುಗಳಿಗೆ ವಾಪಸ್ ಹೋಗೋದಿಲ್ಲ, ಸಿಹಿ ಸುದ್ದಿಯೊಂದಿಗೆ ಕೂಡ ನಾವು ವಾಪಸ್ ಹೋಗುವಂತದ್ದು ಅಂತೇಳಿ. ಅಂದ್ರೆ ಮೊನ್ನೆ ಸೋಮವಾರ ಅಷ್ಟೇ ಅಂದ್ರೆ ತುಮಕೂರು ಬಳಿಯಲ್ಲಿ ಬರ್ಬೇಕಾದ್ರೆ ರಾಯಚೂರು ಜಿಲ್ಲೆಯ ಒಂದು ರೇಣುಕಮ್ಮ ಅನ್ನುವಂತ ಮಹಿಳೆಗೆ ಅಂದ್ರೆ ಅಪಘಾತವಾಗಿ ಆ ಮಹಿಳೆ ಕೂಡ ಮೃತಪಟ್ಟಿದ್ರು. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಹೋರಾಟವನ್ನು ನಾವು ವಾಪಸ್ ತೆಗೆದುಕೊಳ್ಳೋದಿಲ್ಲ, ನಮ್ಮ ಹೋರಾಟಕ್ಕೆ ಜಯ ಸಿಗಲೇಬೇಕು, ಸಿಗೋವರೆಗೂ ಕೂಡ ನಾವು ಹೋಗೋದಿಲ್ಲ ಅಂತೇಳಿ. ಅಂದ್ರೆ ಸುಕನ್ಯಾ, ಪ್ರಮುಖವಾಗಿ ಈ ಒಂದು ಪಾದಯಾತ್ರೆಯಲ್ಲಿ ವಯೋವೃದ್ಧರು ಇರ್ಬೋದು, ಸಣ್ಣ ಸಣ್ಣ ಮಕ್ಕಳಿರ್ಬೋದು, ಗರ್ಭಿಣಿ ಸ್ತ್ರೀಯರು ಕೂಡ ಇರುವಂತದ್ದು ನಾವೀಗ ದೃಶ್ಯದಲ್ಲಿ ನೋಡ್ತಾ ಇರುವಾಗೆ ಸಾಕಷ್ಟು ಅಂದ್ರೆ ಸಣ್ಣ ಸಣ್ಣ ಮಕ್ಕಳಾಗಿರ್ಬೋದು, ಸಾಕಷ್ಟು ಹಿರಿಯರು ಅಂತ ಏನಿದ್ದಾರೆ, ಹಿರಿಯರು ಕೂಡ ಈ ಒಂದು ಪಾದಯಾತ್ರೆ ಮುಖಾಂತರವಾಗಿ ಬೆಂಗಳೂರಿನ ಈ ಒಂದು ಮಲ್ಲೇಶ್ವರಂ ಗ್ರೌಂಡ್ಗೆ ಆಗಮಿಸಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಮುಖ್ಯಮಂತ್ರಿಗಳು ಸ್ಥಳಕ್ಕೆ ಆಗಮಿಸಿ ಮದ್ಯವನ್ನು ನಿಷೇಧ ಮಾಡ್ತೀವಿ, ರಾಜ್ಯಾದ್ಯಂತ ತಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ, ತಮ್ಮ ಹೋರಾಟಕ್ಕೆ ಒಂದು ಬೆಂಬಲವನ್ನು ಕೊಡಬೇಕು, ಕೊಡದೇ ಇದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಜಿಲ್ಲೆಗಳಿಗೆ ಹೋಗೋದಿಲ್ಲ ಅನ್ನುವಂತ ಪಟ್ಟನ್ನು ಕೂಡ ಹಿಡಿದಿರುವಂತದ್ದು. ಅಂದ್ರೆ ಸಾಕಷ್ಟು ಈ ಒಂದು ರೈತರು ಹೇಳ್ತಿರುವಂತದ್ದು, ಮಹಿಳೆಯರು ಹೇಳ್ತಿರುವಂತದ್ದು, ನಮ್ಮ ಹೋರಾಟಕ್ಕೆ ಜಯ ಸಿಗಲೇಬೇಕು, ನಾವು ಕಳೆದ ಸಾಕಷ್ಟು ವರ್ಷಗಳಿಂದ ಕೂಡ ಈ ಒಂದು ಮದ್ಯ ನಿಷೇಧ ಮಾಡುವಂತೆ ಹೋರಾಟ ಮಾಡ್ತಾ ಇದ್ದೀವಿ.
12 ದಿನಗಳಿಂದ ಅಂದ್ರೆ ಚಿತ್ರದುರ್ಗದಿಂದ ಬೆಂಗಳೂರಿಗೆ 205 ಕಿಲೋಮೀಟರ್ ಏನೊಂದು 205 ಕಿಲೋಮೀಟರ್ಗಳನ್ನ ಕ್ರಮಿಸ್ಕೊಂಡ್ ಬಂದಿದೀವಿ. ನಮ್ಮ ಹೋರಾಟಕ್ಕೆ ಜಯ ಸಿಗಲೇಬೇಕು ಅಂತೇಳಿ ಈಗಾಗಲೇ ಸಾಕಷ್ಟು ಮಹಿಳೆಯರು ಕೂಡ ಅಂದ್ರೆ ಪ್ರತಿಭಟನೆ ನಿರತ ಮಹಿಳೆಯರು ಕೂಡ ನಮ್ಮ ಜೊತೆಲಿರುವಂತದ್ದು. ಇವರು ಪ್ರಮುಖವಾದಂತ ಬೇಡಿಕೆ ಏನು, ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ತಮ್ಮ ಪ್ರಮುಖವಾದಂತ ಬೇಡಿಕೆ ಏನಮ್ಮ?
ನಮ್ ಬೇಡಿಕೆ ಸರ, ಇದು ಮದ್ಯ ನಿಷೇಧ ಪೂರ್ಣ ಇದು ಬಂದಾಗ್ಲೇಬೇಕಂತ. ನಾವು ನಡ್ಕೋತ ಇಷ್ಟು ದಿನ ಬರ್ತಾ ಇದ್ದೇವೆ. 12 ದಿವಸದ್ರ ಯಾವ ಮಂತ್ರಿಗಳು ಬಂದು ನಮ್ಗೆ ಕೇಳ್ತಾ ಇಲ್ಲ. ನಮ್ ಸರಿಯಾಗಿ ನಮ್ಗೇನೇ ಕ್ರಮ ಕೊಟ್ರೆ ಚಲೋ, ಇಲ್ಲಾದ್ರೆ ಕ್ರಮ ಕೊಡ್ಲಿಲ್ಲ ಅಂದ್ರೆ ನಾವು ಯಾವಾಗ ಕ್ರಮ ಕೊಡೋ ತನಕ ಇಲ್ಲಿಂದ ಎದ್ದು ಹೋಗೋದಿಲ್ಲ.
ಅಂದ್ರೆ ಇವತ್ತೇನಾದ್ರೂ ಕುಮಾರಸ್ವಾಮಿಗಳು ಇಲ್ಲಿಗೆ ಬಂದು ತಮ್ಮ ಬೇಡಿಕೆ ಈಡೇರಿಸ್ತೀನಿ ಅಂತ ಏನಾದ್ರು ಭರವಸೆ ನೀಡಿದ್ರೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಈಗ?
ನಮ್ದು ಜೀವ ಆದ್ರೂ ಸರಿ ಸರ್, ಮೇಡ ಸರ್, ಇಲ್ಲೇ ನಾವು ನಿಂತು ನಮ್ದು ಕ್ರಮ ಕೊಡೋ ತನಕ ನಾವ್ ಇಲ್ಲಿಂದ ಹೇಳೋದಿಲ್ಲ. ನಮ್ಗೆಲ್ಲಾ ತ್ರಾಸ ಎಷ್ಟ್ ಆಗ್ತೈತೆ ಅನ್ನೋದು ಅವ್ರ ಕಣ್ಣಿಗೆ ಕಾಣಿಸತಿಲ್ಲ. ಮೂರು ಸರ್ಕಾರ ಏನಿದೆ ಅಲ್ರಿ, ಅವ್ರ ಕಣ್ಣಿಗೆ ಅವ್ರ ನಂಬಿಕೆ ಬಂದ್ ಕ್ಯಾಸ್ ಕೋರ್ಟ್ ಕ್ಯಾಸ್ ಏನಾರ ಕ್ರಮ ಕೊಟ್ರೆ ನಾವ್ ಇಲ್ಲಿಂದ ಎದ್ದು ಹೋಗೋದು, ಇಲ್ಲಿದ್ರ ಹೋಗಂಗಿಲ್ಲ.
ಅಂದ್ರೆ ಸುಕನ್ಯಾ, ಇವಿಷ್ಟು ಇವರು ಪ್ರತಿಭಟನೆ ನಿರತ ಮಹಿಳೆಯರು ಹೇಳ್ತಿರುವಂತದ್ದು, ನಮ್ಮ ಪ್ರಾಣ ಹೋದ್ರೂ ಕೂಡ ನಾವು ಸ್ಥಳ ಬಿಟ್ಟು ಕದಲೋದಿಲ್ಲ, ನಮ್ಮ ಹೋರಾಟಕ್ಕೆ ಜಯ ಸಿಗಲೇಬೇಕು, ಮದ್ಯ ನಿಷೇಧ ಮಾಡ್ತೀವಿ ಅಂತೇಳಿ ಕುಮಾರಸ್ವಾಮಿಗಳು ಬಂದು ಭರವಸೆ ನೀಡಬೇಕು. ಸಮ್ಮಿಶ್ರ ಸರ್ಕಾರದ ಮಂತ್ರಿಗಳಾಗಿರ್ಬೋದು ಯಾರೊಬ್ರು ಕೂಡ ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿಲ್ಲ, ಸ್ಥಳಕ್ಕೆ ಬಂದು ನಮ್ಮ ಸಮಸ್ಯೆಯ ಒಂದು ಬಗೆಹರಿಸುವ ನಿಟ್ಟಿನಲ್ಲಿ ಯಾವುದೇ ಕೂಡ ಕ್ರಮವನ್ನು ಕೈಗೊಂಡಿಲ್ಲ, ನಮ್ಮ ಹೋರಾಟ ಅಚಲ ಅನ್ನುವಂಥದ್ದು ಇವರ ಮಾತುಗಳು. ಸುಕನ್ಯಾ.
ಧನ್ಯವಾದ ಕಿರಣ್.